ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತೊಂದು ಆರೋಗ್ಯಕರವಾದ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಅದೇನಂದ್ರೆ ಮೆಂತ್ಯಕಾಳಿನ ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಬಿಸಿಲಿಗಂತೂ ಇದು ಹೇಳಿ ಮಾಡಿಸಿದಂಥ ರೆಸಿಪಿ ರೀ. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಇಲ್ಲಿ ನೋಡಿ, ನಾನು ಎರಡು ಸ್ಪೂನ್ ಆಗಷ್ಟೇ ಮೆಂತ್ಯ ಕಾಳನ್ನು ಒಂದು ನಾಲ್ಕು ಅವರ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಮೆಂತ್ಯ ಕಾಳನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದ್ರಿ ಮತ್ತು ಇದು ದೇಹಕ್ಕೆ ತುಂಬಾ ತಂಪಿರ್ತದೆ ಮತ್ತು ಕೂದಲಿನ ಆರೋಗ್ಯಕ್ಕೆ ಆದ್ರೂ ತುಂಬಾ ಒಳ್ಳೆಯದ್ರಿ. ಈ ರೀತಿ ನೆನೆಸಿನೂ ಹಾಕ್ಬೋದು ಅಥವಾ ಇವನ್ನ ಕಾಳನ್ನ ಮೊಳಕೆ ಬರ್ಸಿನೂ ಹಾಕ್ಬೋದು. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ. ಈಗ ಪ್ಯಾನ್ಗೆ ನಾನು ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ್ಮೇಲೆ ಎರಡು ಸ್ಪೂನ್ ಆಗಷ್ಟೇ ತೊಗರಿ ಬೇಳೆನ ಹಾಕ್ತಾಯಿದ್ದೀನಿ. ನೀವು ಹೆಸರು ಬೇಳೆಯನ್ನಾದ್ರೂ ಹಾಕ್ಬೋದು. ಎರಡು ಸ್ಪೂನ್ ಆಗಷ್ಟೇ ಕಡಲೆಬೇಳೆ. ನೋಡಿ, ಈಗ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಒಂದು ನಿಮಿಷ ಆಗಷ್ಟು ಫ್ರೈ ಮಾಡ್ಕೋತೀನಿ ರೀ. ನೋಡಿ, ಇನ್ನೂ ಏನು ಕೆಂಪು ಕಲರ್ ಏನಾಗಿಲ್ಲ, ಅದು ಇಷ್ಟೇ ಫ್ರೈ ಮಾಡಿಬಿಟ್ಟು ನಾನೀಗ ಇದಕ್ಕೊಂದು ಐದು ಒಣ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು ಇದ್ರೆ ಹಾಕ್ರಿ, ಸಾಂಬಾರಿನಲ್ಲಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ನೋಡಿ, ಆ ಮೆಣಸಿನ್ಕಾಯಿ ಕರಿಬೇವು ಸೊಪ್ಪನ್ನು ಫ್ರೈ ಮಾಡ್ಕೋತೀನಿ. ಒಂದು ಅರ್ಧ ನಿಮಿಷ ಆಗಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ ರೀ. ಇದಕ್ಕೆ ಒಂದು ಈರುಳ್ಳಿಯನ್ನು, ಮೀಡಿಯಮ್ ಸೈಜದ ಈರುಳ್ಳಿಯನ್ನು ಉದ್ದದಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ ನಾನು. ನೋಡಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹಸಿ ಶುಂಠಿಯನ್ನು ಹಾಕಿ, ಒಂದು ಗಡ್ಡಿ ಬೆಳ್ಳುಳ್ಳಿಯನ್ನು ಹಾಕಿಂದು ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ಕೊಂಡಿದ್ದೀನಿ. ಆ ಈರುಳ್ಳಿಯನ್ನು ಸಾಫ್ಟ್ ಆಗುವವರೆಗೂ ನಾನು ಮಾಡಿ ಬೇಯಿಸ್ಬಿಟ್ಟು ತಗೋತೀನಿ ರೀ ಅದನ್ನು. ನೋಡಿ, ಈರುಳ್ಳಿನೂ ಸಾಫ್ಟ್ ಆಗಿದೆ ರೀ. ಇದಕ್ಕೆ ನಾನು ಒಂದು ಮೂರು ಸ್ಪೂನ್ ಆಗಷ್ಟು ಫ್ರೆಶ್ ಆಗಿರೋ ಹಸಿ ಕೊಬ್ಬರಿಯನ್ನು ತೆಳುವಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ತುರಿದು ಬಿಟ್ಟು ಹಾಕ್ಬೋದು ರೀ. ಇದನ್ನು ಹಾಕಿನೂ ಒಂದು ನಿಮಿಷ ಆಗಷ್ಟನ್ನು ಫ್ರೈ ಮಾಡಿ ತೊಗೋತೀನಿ ರೀ. ನೋಡಿ, ಒಮ್ಮೆ ಕಡಲೆಬೇಳೆ ತೊಗರಿಬೇಳೆ ಎಲ್ಲ ಕೆಂಪಗೆ ಆದಮೇಲೆ ಇವು ಉಳಿದಿದ್ದನ್ನು ಹಾಕ್ಕೊಂಡ್ರೆ ಅವು ಜಾಸ್ತಿ ಕೆಂಪು ಅಥವಾ ಸ್ವಲ್ಪ ಇದನ್ನಾಗಿ ಕೈ ಕೈ ಟೇಸ್ಟ್ ಬರ್ತದೆ ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕಿದ್ದೀನಿ. ಅದಕ್ಕೇ ಒಂದು ಅರ್ಧ ನಿಮಿಷ ಫ್ರೈ ಆದಮೇಲೆ ಇವನ್ನ ಹಾಕೀನಿ ರೀ. ಇವೆಲ್ಲ ಫ್ರೈ ಆಗೋಟಿಗೆ ಅವು ಗೋಲ್ಡನ್ ಕಲರ್ ಆಗಿರ್ತವೆ. ನೋಡಿ, ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ತೋರಿಸಿ ನೋಡಿರಿ, ಈ ರೀತಿ ಲೈಟ್ ಕೆಂಪಾಗಿರ್ತಾವೆ ರೀ. ಇಷ್ಟ ಆದ್ರೆ ಸಾಕು ರೀ. ನೋಡಿ, ಇದೆಲ್ಲನೂ ಮಸಾಲೆ ಏನಾಗಿಲ್ಲ ರೀ. ಈಗ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಂಡು ಇದನ್ನೊಂದು ಸ್ವಲ್ಪ ತಾರ್ಲಿ ರೀ. ಆದ್ಮೇಲೆ ರುಬ್ಬಿ ತೊಗೊಳ್ಳೋಣ ರೀ. ಇದನ್ನು ನೋಡಿರಿ, ಎಲ್ಲ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ರೀ. ಫಸ್ಟ್ ಇದಕ್ಕೆ ನಾನಿಲ್ಲಿ ಆ ಮೆಂತ್ಯ ಕಾಳು ನೆನೆಸಿ ಏನು ಇಟ್ಕೊಂಡಿನಲ್ಲ ರೀ, ಅದರದ್ದು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಂಡು ತೊಗೋತೀನಿ ರೀ. ಅದನ್ನು ಮೆಂತ್ಯ ಕಾಳನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಸ್ವಲ್ಪ ಅದನ್ನು ಫಸ್ಟ್ ಹಾಕ್ಕೊಂಡು ರುಬ್ಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪನೂ ನೀರನ್ನು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಂಡು ಈ ಮಸಾಲೆಯನ್ನು ರೆಡಿ ಮಾಡ್ಕೋತೀನಿ ರೀ. ನೋಡಿ, ನೀರನ್ನು ವೇಸ್ಟ್ ಮಾಡಬಾರ್ದು ರೀ. ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ಇನ್ನೊಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕಿಬಿಟ್ಟು ರುಬ್ಬಿ ತೊಗೊಂಡಿದ್ದೀನಿ ರೀ ನಾನು. ನೋಡಿ, ಕಲರ್ನು ಎಷ್ಟು ಚೆನ್ನಾಗಿ ಬಂದೈತಿ. ಈಗ ಮಸಾಲೆ ರುಬ್ಬಿ ರೆಡಿ ಆಗ್ಯದ. ಈಗ ಸಾಂಬಾರ್ಗೆ ಒಗ್ಗರಣೆ ಹಾಕೊಂಡ್ರಿ.
ನೋಡಿ, ಕಡಾಯಿಗೆ ನಾನು ಇನ್ನೊಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಲಿ ರೀ. ಎಣ್ಣೆ ಕಾಯ್ದಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗಷ್ಟು ಸಾಸಿವೆ, ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪು, ನೋಡಿ ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಕುಟ್ಟಿ ಹಾಕ್ತಾಯಿದ್ದೀನಿ ರೀ. ಇನ್ನೊಂದು ಸಣ್ಣ ಗಡ್ಡೆ ಇತ್ತು ಅದನ್ನು ಕುಟ್ಟಿ ಹಾಕಿದ್ದೀನಿ. ನೋಡಿ, ಇದಕ್ಕೊಂದು ಸ್ವಲ್ಪ ಇಂಗನ್ನು ಹಾಕೊಂಡ್ರಿ. ಹಿಂಗೆ ಫ್ಲೇವರ್ ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡ್ತದೆ. ಲೋ ಫ್ಲೇಮ್ದಲ್ಲಿ ಇಟ್ಟು ಹಾಕ್ರಿ, ಇಲ್ಲಾಂದ್ರೆ ಏನಾಗ್ತದೆ, ಹಿಂಗೆ ಬೇಗನೆ ಸೀದ್ ಹೋಗ್ತದೆ ರೀ. ಇಲ್ಲೊಂದು ಸ್ವಲ್ಪ Sambar ಈರುಳ್ಳಿ ಅದಾವಲ್ಲ ರೀ, ಅವ್ನ ಹಾಕ್ತಾಯಿದ್ದೀನಿ. ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ನಾರ್ಮಲ್ ಈರುಳ್ಳಿಯನ್ನೇ ಉದ್ದುದಾಗಿ ತೆಳುವಾಗಿ ಕಟ್ ಮಾಡಿ ಹಾಕ್ರಿ, ಅದನ್ನು ನಡೀತದೆ. ಆದರೆ ಇದ್ರ ಫ್ಲೇವರ್ ಚೆನ್ನಾಗಿ ಕೊಡ್ತದೆ ಅಂತ ಹೇಳಿ ಇದೇ ಈರುಳ್ಳಿ Sambar ಈರುಳ್ಳಿಯನ್ನೇ ಹಾಕಿದ್ದೀನಿ. ಆ ಮೆಂತ್ಯ ಕಾಳನ್ನು ಈಗ ಹಾಕ್ಬೇಕು ರೀ. ಈಗ ಹಾಕಿಬಿಟ್ಟು ಆ ಎಣ್ಣೆಯಲ್ಲೆಲ್ಲ ಏನು ಮಾಡ್ಬೇಕು ರೀ, ಫ್ರೈ ಮಾಡಿಬಿಟ್ಟು ತೊಗೋಬೇಕ್ರಿ. ಅವಾಗ ಏನಾಗ್ತೈತಿ, ಆ ಮೆಂತ್ಯ ಕಾಳಿನ ಕಹಿ ಅಂಶನೂ ಕಡಿಮೆ ಆಗ್ತದೆ ರೀ ಇದರಲ್ಲಿ. ನೋಡಿ, ಈಗ ಮೆಂತ್ಯ ಕಾಳು ಬೇಯ್ದ್ಮೇಲೆ ಲೋ ಫ್ಲೇಮ್ದಲ್ಲಿ ಇಟ್ಟು ಒಂದು ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು ಹಾಕ್ತಾಯಿದ್ದೀನಿ ರೀ. ಎಣ್ಣೆಯಲ್ಲೇ ಹಾಕೊಂಡ್ರಿ ಕಲರ್ನು ಚೆನ್ನಾಗಿ ಬರ್ತದೆ. ನೋಡಿ, ಇದಕ್ಕೆ ಸಣ್ಣ ಬಟ್ಲೆ ಒಂದು ಬಟ್ಲಾಗಷ್ಟು ಹುಣಸೆ ರಸವನ್ನು ಹಾಕ್ತಾಯಿದ್ದೀನಿ. ನೋಡಿ, ಹುಣಸೆ ರಸ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಸ್ವಲ್ಪ ಬೆಲ್ಲನೂ ಹಾಕ್ಬೇಕು. ಹುಳಿ ತಕ್ಕಷ್ಟು ಬೆಲ್ಲವನ್ನು ನೋಡಿ ಕರೆಕ್ಟಾಗಿ ಹಾಕೋರಿ ನೀವು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿನ್ರಿ. ಈಗ ಇದೊಂದು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ ರೀ, ಅದು ಕುದಿ ಬರ್ಬೇಕು ರೀ ಅದು. ನೋಡಿ, ಈ ರೀತಿ ಕುದಿ ಬಂದದ್ರಿ. ಕುದಿ ಬಂದ ಮೇಲೇ ನಾ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕಬೇಕು. ನೋಡಿ, Sambar ಎಷ್ಟು ತೆಳು ಬೇಕು ಗಟ್ಟಿ ಬೇಕು ನೀವು ನೀರನ್ನು ನೋಡಿ ಹಾಕೋರಿ. ಮತ್ತು ಅವಾಗ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೋರಿ. ನಾನು ತುಂಬ ತೆಳುವೂ ಮಾಡಲ್ಲ, ತುಂಬ ಗಟ್ಟಿನೂ ಮಾಡೋದಿಲ್ಲ. ನೋಡಿರಿ, ಫಸ್ಟ್ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಗಟ್ಟಿ ಅನ್ಸಕತ್ತಿತ್ತಂದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋತೀನಿ ರೀ. ನಾನು ಮೀಡಿಯಮ್ ಆಗಿ ಮಾಡ್ತೀನಿ, ತುಂಬ ತೆಳುವೂ ಇಲ್ಲ. ಒಬ್ಬರು Sambar ಗಟ್ಟಿ ಇಷ್ಟಪಡ್ತಾರೆ, ಒಬ್ಬರು ತೆಳು ಇಷ್ಟಪಡ್ತಾರೆ. ನಿಮಗೆ ನೋಡಿ ಹಾಕೋರಿ. ನನಗೂ ಇನ್ನೊಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ಸಕತ್ತದ, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಮತ್ತು ನೀರನ್ನು ಹಾಕ್ಕೊಂಡಿದ್ದೀನಿ ರೀ. ನೋಡಿ, ಈಗ ನೀಟಾಗಿ ಮಿಕ್ಸ್ ಆಗ್ಯದ ರೀ. ಈಗ ಇದು ಚೆನ್ನಾಗಿ ಕುದಿ ಬರ್ಬೇಕು ರೀ ಇದು. ನೋಡಿ, ಹೈ ಫ್ಲೇಮ್ದಲ್ಲಿಟ್ಟನೆ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ಬಿಟ್ಟು ತೊಗೋತೀನಿ ರೀ ನಾನಿದು. ನೋಡಿ, ಮೂರು ನಿಮಿಷ ಕುದಿಸ್ಕೊಂಡು ತೊಗೊಂಡಿದ್ದೀನಿ. ಗ್ಯಾಸನ್ನು ಆಫ್ ಮಾಡ್ತೀನಿ ರೀ. ನೋಡಿ, Sambar ಚೆನ್ನಾಗಿ ಕುದ್ದದ ಈಗ. ತುಂಬ ತೆಳಗೂ ಮಾಡಿಲ್ಲ, ತುಂಬ ಗಟ್ಟಿನೂ ಮಾಡಿಲ್ಲ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಮೆಂತ್ಯಕಾಳು Sambar ರೆಡಿ ಆಗಿದ್ರಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡೋಣ ರೀ. ನೋಡಿ, ಆರೋಗ್ಯಕರವಾದ ಟೇಸ್ಟಿಯಾಗಿರುವಂಥ ಮೆಂತ್ಯ ಕಾಳಿನ Sambar ರೆಡಿ ಆಗ್ಯದ ರೀ. ಇದು ಬಿಸಿ ಬಿಸಿ ಅನ್ನ, ಮುದ್ದೆ, ದೋಸೆ, ಇಡ್ಲಿ ಜೊತೆನೂ ಬೆಸ್ಟ್ ಕಾಂಬಿನೇಷನ್ ರೀ. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಅನ್ನಕ್ಕೆ ಈ Sambar ಹಾಕ್ಕೊಂಡು ಒಂದು ಸ್ಪೂನ್ ಆಗಷ್ಟು ತುಪ್ಪ ಹಾಕ್ಕೊಂಡು ತಿನ್ನಿರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಈ ಮೆಂತ್ಯ ಕಾಳಿನ Sambar Recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.